ಓಂ ಶಾಂತಿ. ಎಲ್ಲರೂ ಸಂತೋಷವಾಗಿದ್ದೀರಾ? ನಿಜವಾದ ಯೋಗ ಯಾವುದು? ಏಕೆಂದರೆ ಬಹಳಷ್ಟು ಯೋಗಗಳಿವೆ ಮತ್ತು ಪ್ರತಿಯೊಂದು ಒಂದೊಂದು ವಿಧ ಎಂದು ಜನರು ನಂಬುತ್ತಿದ್ದಾರೆ. ಆದರೆ ಹಾಗಲ್ಲ, ಯೋಗ ಕೇವಲ ಒಂದೇ ಒಂದು ಇದೆ. ದೇವರು ಹೇಗೆ ಒಬ್ಬನೇ ಒಬ್ಬನೋ ಅದೇ ರೀತಿ. ಆದರೂ ಅನೇಕ ಜನರು ವಿವಿಧ ಧರ್ಮಗಳಲ್ಲಿ ದೇವರನ್ನು ಹೇಳುತ್ತಾರೆ, ಆದರೆ ಯಾರೋ ಒಬ್ಬರು ಮಾತ್ರ ದೇವರು, ಎಲ್ಲರೂ ದೇವರಲ್ಲ. ಅದೇ ರೀತಿ ಯೋಗ ಕೂಡ ಒಂದೇ ಒಂದು ನಿಜವಾದ ಯೋಗ, ಉಳಿದೆಲ್ಲವೂ ನಕಲಿ. ಹಾಗಾದರೆ ನಿಜವಾದ ಯೋಗ ಯಾವುದು, ನಕಲಿ ಯೋಗ ಯಾವುದು? ಇಂದು ಆ ಯೋಗ, ಈ ಯೋಗ, ಈ ಯೋಗ ಮಾಡಿದರೆ ಕಣ್ಣು ಕಾಣಿಸುತ್ತದೆ, ಸಕ್ಕರೆ ಕಡಿಮೆಯಾಗುತ್ತದೆ, ಈ ರೋಗ ಗುಣವಾಗುತ್ತದೆ, ಆ ರೋಗ ಗುಣವಾಗುತ್ತದೆ, ಇಂತಹ ಅದ್ಭುತಗಳು ನಡೆದಿವೆ ಎಂದು ಹೇಳುತ್ತಾರೆ. ಅಂದರೆ ದೈಹಿಕ ರೋಗಗಳು ಗುಣವಾಗುತ್ತವೆ, ಮರಣಶಯ್ಯೆಯಲ್ಲಿ ಇದ್ದವರೂ ಕೂಡ ಹೊರಗೆ ಬಂದಿದ್ದಾರೆ ಎಂದು ಹೇಳುತ್ತಾರೆ. ಈ ಯೋಗಗಳನ್ನು ಹೇಗೆ ಮಾಡುತ್ತಾರೆ ಎಂದರೆ, ಒಮ್ಮೆ ಕೈ ಕಾಲುಗಳನ್ನು ಮಡಚಿ ವಿವಿಧ ಯೋಗಾಸನಗಳಲ್ಲಿ ಕುಳಿತು ಮಾಡುತ್ತಾರೆ, ಭಂಗಿಗಳಲ್ಲಿ ಮಾಡುತ್ತಾರೆ, ಅಥವಾ ಯಾವುದಾದರೂ ಮಂತ್ರವನ್ನು ಪದೇ ಪದೇ ಜಪಿಸುತ್ತಾರೆ, ಅಥವಾ ಓಂ ಓಂ ಎಂದು ಹೇಳುತ್ತಾ ಇರುತ್ತಾರೆ, ಅಥವಾ ಉಸಿರಾಟವನ್ನು ಗಮನಿಸುತ್ತಾರೆ, ಅಥವಾ ಉಸಿರನ್ನು ಒಳಗೆ ತೆಗೆದುಕೊಂಡು ಹೊರಗೆ ಬಿಡುವಲ್ಲಿ ಒಂದು ನಿಯಂತ್ರಣ ಇರುತ್ತದೆ, ಒಂದು ಕ್ರಮಬದ್ಧವಾದ ಉಸಿರಾಟ. ಇದೆಲ್ಲವೂ ಉಸಿರಾಟದ ಅಭ್ಯಾಸ, ಪ್ರಾಣಾಯಾಮ, ಈ ರೀತಿಯದೆಲ್ಲವೂ ದೇಹಕ್ಕೆ ಸಂಬಂಧಿಸಿದ ಅಭ್ಯಾಸಗಳು, ದೈಹಿಕ ವ್ಯಾಯಾಮಗಳು. ಇದರಿಂದ ದೇಹವು ಆರೋಗ್ಯವಾಗಿರುತ್ತದೆ ಮತ್ತು ಆಯಸ್ಸು ಹೆಚ್ಚುತ್ತದೆ ಎಂದು ಹೇಳುತ್ತಾರೆ. ಅದು ನಿಜವಿರಬಹುದು, ಏಕೆಂದರೆ ಅವರು ದೇಹಕ್ಕೆ ತರಬೇತಿ ನೀಡುತ್ತಿದ್ದಾರೆ. ಆದ್ದರಿಂದ ಅದು ದೇಹದ ಆಯಸ್ಸನ್ನು ಹೆಚ್ಚಿಸಬಹುದು. ವ್ಯಾಯಾಮವನ್ನು ಅದಕ್ಕಾಗಿಯೇ ಮಾಡುತ್ತಾರೆ ಅಲ್ಲವೇ? ದೈಹಿಕ ವ್ಯಾಯಾಮ, ದೇಹದ ಮೂಲಕ ಮಾಡುವ ಅಭ್ಯಾಸವು ದೇಹದ ಆಯಸ್ಸನ್ನು ಹೆಚ್ಚಿಸುತ್ತದೆ. ಆದರೆ ಯೋಗವು ದೇಹದಿಂದ ಮಾಡುವ ಅಭ್ಯಾಸವಲ್ಲ, ಅದು ಮನಸ್ಸಿನಿಂದ ಮಾಡುವ ಅಭ್ಯಾಸ. ಅದರ ಮೂಲಕ ಆತ್ಮದ ಆಯಸ್ಸು ಹೆಚ್ಚಾಗುತ್ತದೆ. ಏಕೆಂದರೆ ಯೋಗವು ಆಧ್ಯಾತ್ಮಿಕತೆಗೆ ಸಂಬಂಧಿಸಿದ್ದು, ದೇಹಕ್ಕೆ ಸಂಬಂಧಿಸಿದ್ದಲ್ಲ. ದೇಹವನ್ನು ನಿಮ್ಮಿಂದ ನೋಡಲು ಸಾಧ್ಯವಾಗುತ್ತದೆ ಮತ್ತು ಆ ದೇಹವನ್ನು ಬಳಸಿ ಅವರು ಮಾಡುವ ಯೋಗ ಹಠಯೋಗ ಎಂದು ನಾವು ಹೇಳುತ್ತೇವೆ. ಅದನ್ನು ನಿಮ್ಮಿಂದ ಕಣ್ಣಿನಿಂದ ನೋಡಲು ಸಾಧ್ಯವಾಗುತ್ತದೆ. ಅವರು ಮಾಡುತ್ತಿದ್ದಾರೆಯೇ ಇಲ್ಲವೇ ಎಂದು ನಿಮಗೆ ತಿಳಿಯುತ್ತದೆ. ಆದರೆ ಮೂಲ ಯೋಗವನ್ನು ಕಣ್ಣಿನಿಂದ ನೋಡಲು ಸಾಧ್ಯವಿಲ್ಲ. ನಮ್ಮ ಜೀವವನ್ನು ಕಣ್ಣಿನಿಂದ ನೋಡಲು ಸಾಧ್ಯವಿಲ್ಲವೋ ಅದೇ ರೀತಿ ಅದು ಪೂರ್ತಿಯಾಗಿದೆಯೇ ಇಲ್ಲವೇ ಎಂಬುದು ಅದನ್ನು ಮಾಡುವವರಿಗೆ ಮಾತ್ರ ತಿಳಿಯುತ್ತದೆ. ಬೇರೆ ಯಾರಿಗೂ ತಿಳಿಯುವುದಿಲ್ಲ, ಏಕೆಂದರೆ ಇದು ಮನಸ್ಸಿನ ಮೂಲಕ ನಡೆಯುವ ವಿಷಯ. ಮನಸ್ಸಿನಲ್ಲಿ ನೀವು ಈಗ ಏನು ಯೋಚಿಸುತ್ತಿದ್ದೀರಿ ಎಂದು ಎದುರಿಗಿರುವವರಿಗೆ ಹೇಗೆ ತಿಳಿಯುತ್ತದೆ? ಆದರೆ ಇದರ ಮೂಲಕ ಏನಾಗುತ್ತದೆ ಎಂದರೆ ಆತ್ಮದ ಆಯಸ್ಸು ಹೆಚ್ಚಾಗುತ್ತದೆ. ದೇಹದ ಆಯಸ್ಸು ನಿಮಗೆ ತಿಳಿದಿದೆ. ಈಗ ಈ ದೇಹದಲ್ಲಿ ನಾನು ಎಷ್ಟು ದಿನ ಇರುತ್ತೇನೆಯೋ ಅದು ದೇಹದ ಆಯಸ್ಸು. ಆತ್ಮ ಅಂದರೆ ಜೀವ, ಅದರ ಆಯಸ್ಸಿನ ಬಗ್ಗೆ ಯಾರಿಗೂ ತಿಳಿದಿಲ್ಲ, ಏಕೆಂದರೆ ಅನೇಕ ಜನರಿಗೆ ಈ ದೇಹವನ್ನು ಬಿಟ್ಟ ನಂತರವೂ ಜೀವ ಇರುತ್ತದೆ ಎಂದು ತಿಳಿದಿಲ್ಲ. ಅದೇ ಜೀವ ಅಲ್ಲವೇ?
ಜೀವ ದೇಹವನ್ನು ಬಿಟ್ಟು ಹೋಯಿತು, ಜೀವ ಹೋಯಿತು ಎಂದು ತಾನೇ ಹೇಳುತ್ತಾರೆ. ಜೀವ ಸತ್ತಿದೆ ಎಂದು ಹೇಳುವುದಿಲ್ಲ, ಅದು ಎಲ್ಲೋ ಹೋಗಿದೆ, ಅದು ಹೋಗಿ ಇನ್ನೊಂದು ದೇಹವನ್ನು ತೆಗೆದುಕೊಳ್ಳುತ್ತದೆ. ತಾಯಿಯ ಗರ್ಭದಲ್ಲಿ ಹೋಗಿ ಮತ್ತೆ ಒಂದು ಮಗುವಾಗಿ ಹುಟ್ಟಿ ಬೆಳೆದು ಮತ್ತೆ ಆ ದೇಹವನ್ನು ಬಿಟ್ಟು ಇನ್ನೊಂದು ದೇಹವನ್ನು ತೆಗೆದುಕೊಳ್ಳುತ್ತದೆ. ಹೀಗೆ ಆತ್ಮವು ಈ ಭೂಮಿಯ ಮೇಲೆ ಎಷ್ಟು ಕಾಲ ಇರುತ್ತದೆ ಎಂಬುದು ಆತ್ಮದ ಆಯಸ್ಸು. ಇದರಲ್ಲಿ ಇನ್ನೊಂದು ಮುಖ್ಯವಾದ ವಿಷಯ ಏನೆಂದರೆ ಈ 5000 ವರ್ಷಗಳ ಕಾಲಚಕ್ರವನ್ನು ತಿಳಿದುಕೊಳ್ಳಬೇಕು. ಇದರಲ್ಲಿ ಏನಾಗುತ್ತದೆಯೋ ಅದು ಮತ್ತೆ ಮತ್ತೆ ನಡೆಯುತ್ತದೆ. ಏಕೆಂದರೆ ಇದರ ಬಗ್ಗೆ ಇಬ್ಬರು ಸಹೋದರಿಯರು ಕಾಮೆಂಟ್ನಲ್ಲಿ ಪ್ರಶ್ನೆ ಕೇಳಿದ್ದರು. ಹಿಂದಿನ ಜನ್ಮದಲ್ಲಿ ನಡೆದಿದ್ದೇ ಈಗ ನಡೆಯುತ್ತದೆ, ಹಿಂದಿನ ಜನ್ಮದಲ್ಲಿ ನಡೆದಿದ್ದು ನಡೆಯುವುದಿಲ್ಲ. ಈ 5000 ವರ್ಷಗಳಲ್ಲಿ ಏನಾಗುತ್ತದೆಯೋ ಅದು ಮಾತ್ರ ನಡೆಯುತ್ತದೆ ಅಲ್ಲವೇ? ಈ 5000 ವರ್ಷಗಳಲ್ಲಿ ಗರಿಷ್ಠವಾಗಿ ನಾವು 84 ಜನ್ಮಗಳನ್ನು ತೆಗೆದುಕೊಳ್ಳುತ್ತೇವೆ. ಅದರಲ್ಲಿ ಈಗ ಯೇಸು ಕ್ರಿಸ್ತನನ್ನು ಆಧರಿಸಿ ಮಾಡುವ ಕ್ಯಾಲೆಂಡರ್ನಲ್ಲಿ ಈಗ 2026 ಅಲ್ಲವೇ? ಇದೇ ಹಿಂದಿನ ಕಲ್ಪದಲ್ಲಿಯೂ ಈ 5000 ವರ್ಷಗಳ ಒಂದು ಕಲ್ಪ ಎಂದು ನಾವು ಹೇಳುತ್ತೇವೆ. ಹಿಂದಿನ ಕಲ್ಪದಲ್ಲಿ ಇದೇ ರೀತಿ ಯೇಸುವನ್ನು ಇಟ್ಟು 2026ರವರೆಗೆ ಆ ವರ್ಷದಲ್ಲಿ ಏನೆಲ್ಲಾ ನಡೆದಿತ್ತೋ ಅದೇ ಈ ವರ್ಷವೂ ನಡೆಯುತ್ತದೆ. ಆದ್ದರಿಂದ ಈ 5000 ವರ್ಷಗಳಲ್ಲೂ ಏನಾಯಿತೋ ಅದು ನಿಖರವಾಗಿ ಅದೇ ಸಮಯದಲ್ಲಿ ನಡೆಯುತ್ತದೆ. ಜನ್ಮದಲ್ಲಿ ಅಲ್ಲ, ಹಿಂದಿನ ಜನ್ಮದಲ್ಲಿ ನಡೆದಿದ್ದು ಈಗ ನಡೆಯುವುದಿಲ್ಲ. ಹಿಂದಿನ ಜನ್ಮದಲ್ಲಿ ಈ ದೇಹವು ನಿಮಗೆ ಇರುವುದಿಲ್ಲ. ಹಿಂದಿನ ಜನ್ಮದಲ್ಲಿ ನೀವು ಪುರುಷರಾಗಿದ್ದರೆ, ಈಗ ಪುರುಷರಾಗಿದ್ದರೆ, ಹಿಂದಿನ ಜನ್ಮದಲ್ಲಿ ಸ್ತ್ರೀ ಆಗಿರಲು ಹೆಚ್ಚು ಅವಕಾಶವಿದೆ. ಈಗ ಸ್ತ್ರೀಯಾಗಿದ್ದರೆ ಹಿಂದಿನ ಜನ್ಮದಲ್ಲಿ ಪುರುಷರಾಗಿರಲು ಹೆಚ್ಚು ಅವಕಾಶವಿದೆ. ಆದರೆ ಮನುಷ್ಯರು ಮನುಷ್ಯರಾಗಿಯೇ ಹುಟ್ಟುತ್ತಾರೆ. ಆದ್ದರಿಂದ 5000 ವರ್ಷಗಳ ನಂತರ ಮತ್ತೆ ನಿಮ್ಮನ್ನು ಭೇಟಿಯಾಗುತ್ತೇವೆ ಎಂದು ಕೇಳಿದರು. ಖಂಡಿತ ಇದೇ ರೀತಿಯ ವಿಡಿಯೋವನ್ನು ನೀವು ನೋಡುತ್ತೀರಿ. 5000 ವರ್ಷಗಳ ಹಿಂದೆ ಇದೇ ವಿಡಿಯೋವನ್ನು ಇದೇ ಸಮಯದಲ್ಲಿ ನೀವು ನೋಡಿದ್ದರೆ ಈಗಲೂ ನೋಡುತ್ತೀರಿ. ಇದೇ ರೂಪದೊಂದಿಗೆ ನಾವು ಇರುತ್ತೇವೆ. ಖಂಡಿತ. ಈಗ ನಿಮಗೆ ಯಾರು ತಂದೆ ತಾಯಿಯೋ ಅದೇ ರೂಪದೊಂದಿಗೆ ಅವರು ಇರುತ್ತಾರೆ. ನೀವು ಇದೇ ರೂಪದೊಂದಿಗೆ ಇರುತ್ತೀರಿ ಮತ್ತು ನಾನು ಇದೇ ರೂಪದೊಂದಿಗೆ ಈ 2026ನೇ ವರ್ಷದಲ್ಲಿ ಇರುತ್ತೇನೆ. ಸ್ನೇಹಿತರು, ಸಂಬಂಧಿಕರು ಎಲ್ಲರೂ ನಿಖರವಾಗಿ ಈ ಸಮಯದಲ್ಲಿ ಒಂದು ಸೊಳ್ಳೆ ಹಾರಿದರೆ ಕೂಡ ಅದೇ ರೀತಿ ಹಾರುತ್ತದೆ. ಮುಂದೆ ಒಂದು ಪ್ರಶ್ನೆ ಇದೆ, ಅದನ್ನು ನೋಡುವ ಮೊದಲು ಇದನ್ನು ನಾವು ಮುಂದುವರಿಸೋಣ. ಏನು ಕೇಳಿದ್ದಾರೆ ಎಂದರೆ ವಾಸ್ತವವಾಗಿ ಅದನ್ನು ನೋಡೋಣ. ನಡೆದದ್ದೇ ನಡೆಯುತ್ತದೆ ಎಂದು ಹೇಳುತ್ತೀರಾ? ಇದು ಏನೆಂದರೆ ಮೊದಲ ಭಾಗ ಸ್ವರ್ಗವಾಗಿರುತ್ತದೆ, ಮುಂದಿನ ಭಾಗ ನರಕವಾಗಿರುತ್ತದೆ. ಪ್ರತಿ 5000 ವರ್ಷಗಳ ಕೊನೆಯಲ್ಲಿ ದೇವರು ಬಂದು ಒಂದು ಜ್ಞಾನವನ್ನು ನೀಡುತ್ತಾರೆ. ಆ ಜ್ಞಾನವು ಯೋಗವನ್ನು ಕಲಿಸುವ ಜ್ಞಾನ.
ಅದು ಏನೆಂದರೆ, ಈ 5000 ವರ್ಷಗಳ ಬಗ್ಗೆ ಹೇಳುತ್ತಾರೆ. ಮೊದಲ ಭಾಗ ಸ್ವರ್ಗವಾಗಿತ್ತು, ಮುಂದಿನ ಭಾಗ ನರಕವಾಯಿತು. ಸ್ವರ್ಗದಲ್ಲಿ ನಾವೇ ದೇವತೆಗಳಾಗಿದ್ದೆವು. ಅಲ್ಲಿ ಸೌಂದರ್ಯ, ಆರೋಗ್ಯ, ಸಂಪತ್ತು ಎಲ್ಲವೂ ಉನ್ನತ ಮಟ್ಟದಲ್ಲಿರುತ್ತದೆ. ಸ್ವಲ್ಪ ಸ್ವಲ್ಪವಾಗಿ ಮರುಜನ್ಮ ತೆಗೆದುಕೊಳ್ಳುತ್ತಾ ತೆಗೆದುಕೊಳ್ಳುತ್ತಾ ಅದನ್ನು ಕಳೆದುಕೊಂಡು ಈಗಿನ ಸ್ಥಿತಿಯಲ್ಲಿ ನಾವು ಇದ್ದೇವೆ. ಸ್ವರ್ಗದಲ್ಲಿ ಒಂದು ಉದಾಹರಣೆಗಾಗಿ ಸಂಪತ್ತನ್ನು ಮಾತ್ರ ತೆಗೆದುಕೊಳ್ಳೋಣ ಎಂದುಕೊಂಡರೆ, ಚಿನ್ನದ ಇಟ್ಟಿಗೆಗಳಿಂದ ಕಟ್ಟಿದ ಅರಮನೆಯಲ್ಲಿ ಇರುತ್ತೀರಿ. ಆಗ ಎಷ್ಟು ಶ್ರೀಮಂತರಾಗಿದ್ದರೆ ಮನೆಯನ್ನೇ ಚಿನ್ನದ ಇಟ್ಟಿಗೆಗಳಿಂದಲೇ ಕಟ್ಟಿರುತ್ತೇವೆ ಎಂದು ಯೋಚಿಸಿ ನೋಡಿ. ಆದರೆ ಇಂದು ಹಾಗಿದೆ. ಸ್ವಂತ ಮನೆಯೇ ಎಲ್ಲರಿಗೂ ಇಲ್ಲ. ಆದ್ದರಿಂದ ಕೆಲವರಿಗೆ ಸ್ವಂತ ಮನೆ ಕಟ್ಟುವುದೇ ದೊಡ್ಡ ಗುರಿಯಾಗಿದೆ. ಆದರೆ ಅನೇಕರಿಗೆ ಬದುಕುವುದೇ ಒಂದು ದೊಡ್ಡ ಕಷ್ಟವಾಗಿದೆ. ಹಾಗಾದರೆ ಅಂತಹ ಸ್ಥಿತಿಗೆ ನಾವು ಹೇಗೆ ಬಂದೆವು ಗೊತ್ತಾ? ಸ್ವರ್ಗದಲ್ಲಿ ಕಾಮ, ಕೋಪ, ಆಸೆ, ದುರಾಸೆ, ಅಹಂಕಾರ ಎಂದರೇನು ಎಂದೇ ತಿಳಿದಿರುವುದಿಲ್ಲ. ಗಂಡ ಮತ್ತು ಹೆಂಡತಿ ನಮಗೆ ಒಂದು ಸಂತಾನ ಬೇಕು ಎಂದು ಬಯಸಿದಾಗ ಹೆಂಡತಿ ಗರ್ಭಿಣಿಯಾಗುತ್ತಾಳೆ ಹೊರತು ಕಾಮದಿಂದಲ್ಲ. ಅಲ್ಲಿರುವ ಎಲ್ಲರೂ ಹೀಗೆಯೇ ಹುಟ್ಟುತ್ತಾರೆ. ಅದಕ್ಕಾಗಿಯೇ ಅವರನ್ನು ದೇವರು ಎಂದು ಗುಡಿ ಕಟ್ಟಿ ಹಿಂದೂಗಳು ಪೂಜಿಸುತ್ತೇವೆ. ಆದರೆ ಹಾಗಿದ್ದವರು ಬೇರೆ ಯಾರೂ ಅಲ್ಲ, ನೀವೇ ಎಂದು ದೇವರು ಹೇಳುತ್ತಾರೆ. ಹಾಗೆ ದೇವತೆಗಳಾಗಿದ್ದ ನಾವು 2500 ವರ್ಷಗಳ ನಂತರ ಪಾಪ ಮಾಡಲು ಪ್ರಾರಂಭಿಸುತ್ತೇವೆ. ಅದಕ್ಕಾಗಿಯೇ ಹಿಂದೂ ದೇವರುಗಳ ಕೆಲವು ದೇವಾಲಯಗಳಲ್ಲಿ ಅಶ್ಲೀಲವಾಗಿ ಚಿತ್ರಿಸಲಾಗಿದೆ. ಅದು ಏನನ್ನು ಸೂಚಿಸುತ್ತದೆ ಎಂದರೆ, ನಾವು ಕಾಮದಲ್ಲಿ ಬೀಳಲು ಪ್ರಾರಂಭಿಸುತ್ತೇವೆ 2500 ವರ್ಷಗಳ ನಂತರ. ಕಾರಣ ಏನೆಂದರೆ, ನಾವು ದೇಹವು ಅಳಿದು ಹೋಗುವ ದೇಹ ಎಂದು ನಂಬಲು ಪ್ರಾರಂಭಿಸುತ್ತೇವೆ, ಈಗ ನಂಬುವ ಹಾಗೆ. ಆದರೆ ಸ್ವರ್ಗದಲ್ಲಿ ಈ ದೇಹವನ್ನು ನಡೆಸುವ ಆತ್ಮ ನಾನು ಎಂಬ ಭಾವನೆಯಲ್ಲಿ ಇರುತ್ತಾರೆ. ಆತ್ಮ ಅಂದರೆ ಜೀವ. ಅದು ಹುಬ್ಬುಗಳ ಮಧ್ಯದಲ್ಲಿ ನಕ್ಷತ್ರದಂತೆ ಹೊಳೆಯುವುದರಿಂದಲೇ ಇಲ್ಲಿ ಪೊಟ್ಟು ಇಡುವ ಅಭ್ಯಾಸ ಇದೆ. ಆ ಆತ್ಮವೇ ಕಣ್ಣಿನ ಮೂಲಕ ನೋಡುತ್ತದೆ, ಬಾಯಿಯ ಮೂಲಕ ಮಾತನಾಡುತ್ತದೆ, ಎಲ್ಲಾ ಕಾರ್ಯಗಳನ್ನು ಮಾಡುತ್ತದೆ ಎಂಬ ಭಾವನೆ ಸದಾ ಇರುತ್ತದೆ ಸ್ವರ್ಗದಲ್ಲಿ. ಆದರೆ ಸ್ವಲ್ಪ ಸ್ವಲ್ಪವಾಗಿ ಅದನ್ನು ಮರೆತು ಮರೆತು 2500 ವರ್ಷಗಳ ನಂತರ ಆತ್ಮ ಎಂಬುದನ್ನು ಮರೆಯುತ್ತಾರೆ. ದೇಹ ಎಂಬ ಭಾವನೆ ಮೇಲುಗೈ ಸಾಧಿಸಲು ಪ್ರಾರಂಭಿಸುತ್ತದೆ. ಆಗಲೇ ಕಾಮ. ಏಕೆಂದರೆ ಆತ್ಮದ ನಿಜವಾದ ಗುಣವು ಆನಂದ. ಆತ್ಮದಲ್ಲಿ ಭಾವನೆ ಇರುವವರೆಗೆ ಆ ಆನಂದವನ್ನು ಶಾಶ್ವತವಾಗಿ ಅನುಭವಿಸುತ್ತಲೇ ಇರುತ್ತೇವೆ. ಯಾವಾಗ ಆತ್ಮವನ್ನು ಮರೆತು ದೇಹ ಎಂದು ಭಾವಿಸುತ್ತೇವೆಯೋ ಆಗ ಒಳಗಿನಿಂದ ಬರುತ್ತಿದ್ದ ಆನಂದ ಕಟ್ ಆಗುತ್ತದೆ. ಆಗ ಆನಂದವನ್ನು ಹೊರಗೆ ಹುಡುಕುತ್ತೇವೆ. ಆಗಲೇ ಇಂದ್ರಿಯಗಳ ಆಕರ್ಷಣೆಗೆ ಮರುಳಾಗುತ್ತೇವೆ. ಆಗ ಕಾಮ, ಕೋಪ, ಆಸೆ, ದುರಾಸೆ, ಅಹಂಕಾರದಂತಹ ಅಸುರ ಗುಣಗಳು ನಮ್ಮೊಳಗೆ ವಿಶ್ವರೂಪವನ್ನು ತೆಗೆದುಕೊಳ್ಳಲು ಪ್ರಾರಂಭಿಸುತ್ತವೆ. ಆದ್ದರಿಂದ ಈ ಅಸುರ ಗುಣಗಳ ವಶವಾಗಿ ನಾವು ಬಹಳಷ್ಟು ಪಾಪಗಳನ್ನು ಮಾಡುತ್ತೇವೆ.
ಆ ಪಾಪದ ಫಲವಾಗಿಯೇ ಸ್ವರ್ಗದಲ್ಲಿ ನಮಗೆ ಇದ್ದ ಆರೋಗ್ಯ, ಸೌಂದರ್ಯ, ಸಂಪತ್ತು, ಬುದ್ಧಿ, ದೈವಿಕ ಗುಣಗಳು ಎಲ್ಲವನ್ನೂ ಹಂತ ಹಂತವಾಗಿ ಕಳೆದುಕೊಂಡು ಇಂದಿನ ಸ್ಥಿತಿಯಲ್ಲಿ ನಾವು ಹೇಗಿದ್ದೇವೆಯೋ ಆ ಸ್ಥಿತಿಗೆ ಬಂದಿದ್ದೇವೆ. ಈಗ ದೇವರು ಏನು ಹೇಳುತ್ತಾರೆ? ಸ್ವರ್ಗ ಬರಲಿದೆ. ಆ ಸ್ವರ್ಗದಲ್ಲಿ ಕಾಮ, ಕೋಪ, ಆಸೆ, ದುರಾಸೆ, ಅಹಂಕಾರ ಎಂದರೇನು ಎಂದೇ ತಿಳಿಯದವರು ಮಾತ್ರ ಇರುತ್ತಾರೆ. ಅದೇ ರೀತಿ ನೀವು ಈಗ ಆದರೆ ಅಲ್ಲಿಗೆ ಹೋಗುತ್ತೀರಿ ಎಂದು. ಅದಕ್ಕಾಗಿ ನಾವು ಏನು ಮಾಡಬೇಕು? ನಾವು ಆತ್ಮ ಎಂದು ಬಂದು ಶಿವ ಪರಮಾತ್ಮನನ್ನು ಮಾತ್ರ ನೆನಪಿಸಿಕೊಳ್ಳಬೇಕು. ಅವರು ತಾಮ್ರದ ಬಣ್ಣದ ಬೆಳಕಿನ ಲೋಕದಲ್ಲಿ ನಕ್ಷತ್ರದಂತೆ ಇದ್ದಾರೆ. ಆತ್ಮರಾದ ನಾವೆಲ್ಲರೂ ಅಲ್ಲಿಂದಲೇ ಬಂದಿದ್ದೇವೆ. ಆ ಶಿವನನ್ನೇ ಅಲ್ಲ, ಪರಮಪಿತ ಎಂದು ಇತರ ಧರ್ಮಗಳಲ್ಲಿಯೂ ಹೇಳುತ್ತಾರೆ. ಆದ್ದರಿಂದ ಅವರನ್ನು ನೆನೆಸುತ್ತಲೇ ಇರಬೇಕು. ಯಾವ ಮಟ್ಟಿಗೆ ನೆನಪಿಸುತ್ತೇವೆಯೋ ಆ ಮಟ್ಟಿಗೆ ಆತ್ಮದ ಶಕ್ತಿ ಹೆಚ್ಚುತ್ತದೆ. ಹೊರಗಿನ ಪ್ರಪಂಚದ ಆಕರ್ಷಣೆಗೆ ಬುದ್ಧಿ ಮರುಳಾಗಲು ಕಾರಣವೇ ಆತ್ಮವು ದುರ್ಬಲವಾಗಿರುವುದು, ಶಕ್ತಿ ಇಲ್ಲದೆ ಹೋಗಿರುವುದು. ಆ ಶಕ್ತಿಯನ್ನು ತುಂಬಿಕೊಳ್ಳಲು ದೇವರನ್ನು ನೆನಪಿಸಿಕೊಳ್ಳುತ್ತೇವೆ ಅಲ್ಲವೇ? ಇದೇ ನಿಜವಾದ ಯೋಗ. ಇದರ ಮೂಲಕವೇ ಆತ್ಮದ ಆಯಸ್ಸು ಹೆಚ್ಚುತ್ತದೆ. ಹೇಗೆಂದರೆ, ಈಗ ಸ್ವರ್ಗದ ಆರಂಭದಲ್ಲಿ ಯಾರು ಹುಟ್ಟುತ್ತಾರೋ ಅವರು ಮಾತ್ರ ಪೂರ್ತಿಯಾಗಿ 5000 ವರ್ಷಗಳು ಮರುಜನ್ಮ ತೆಗೆದುಕೊಳ್ಳುತ್ತಲೇ ಇರುತ್ತಾರೆ. ಎಲ್ಲರೂ ಆರಂಭದಲ್ಲಿ ಬರುವುದಿಲ್ಲ, ಬಹಳ ಕಡಿಮೆ ಜನರು, ಕೇವಲ 9 ಲಕ್ಷ ಜನರು ಮಾತ್ರ ಬರುತ್ತಾರೆ. ನಂತರ ಸ್ವಲ್ಪ ಸ್ವಲ್ಪವಾಗಿ ಮೇಲಿಂದ ಇಳಿಯುತ್ತಾರೆ. ಅವರ ಶಕ್ತಿಗೆ ಅನುಗುಣವಾಗಿ. ಶಕ್ತಿ 100% ಇರುವ ಆತ್ಮಗಳು ತಕ್ಷಣವೇ ಆರಂಭದಲ್ಲಿ ಬರುತ್ತಾರೆ. 90% ಇದ್ದರೆ ಸ್ವಲ್ಪ ತಡವಾಗಿ ಬರುತ್ತಾರೆ. 80% ಇದ್ದರೆ ಇನ್ನೂ ತಡವಾಗಿ ಬರುತ್ತಾರೆ. ಆದ್ದರಿಂದ ಆಗಾಗ ಮೇಲಿಂದ ಬರುತ್ತಲೇ ಇರುತ್ತಾರೆ. ಇಲ್ಲಿರುವವರು ಮರುಜನ್ಮ ತೆಗೆದುಕೊಳ್ಳುತ್ತಲೇ ಇರುತ್ತಾರೆ. ಅದಕ್ಕಾಗಿಯೇ ಜನಸಂಖ್ಯೆ ಹೆಚ್ಚಾಗುತ್ತದೆ, ಏನೇ ಮಾಡಿದರೂ ಅಲ್ಲವೇ? ಈಗ ಗರ್ಭನಿರೋಧಕ ಸಾಧನಗಳನ್ನು ಬಳಸಿದರೆ ಮನುಷ್ಯರ ನಿರೀಕ್ಷೆ ಜನಸಂಖ್ಯೆ ಕಡಿಮೆಯಾಗುತ್ತದೆ ಎಂದು. ಆದರೆ ಅದು ಕಡಿಮೆಯಾಗುವುದಿಲ್ಲ, ಏಕೆಂದರೆ ಇದ್ದವರು ಇಲ್ಲಿಯೇ ಇರಲಿದ್ದಾರೆ. ಇದು ಇಲ್ಲದೆ ಹೆಚ್ಚುವರಿಯಾಗಿ ಬೇರೆಯವರು ಬರಲಿದ್ದಾರೆ. ಆದ್ದರಿಂದ ಯಾವ ಮಟ್ಟಿಗೆ ದೇವರನ್ನು ನೆನಪಿಸುತ್ತೀರೋ ಆ ಮಟ್ಟಿಗೆ ಆತ್ಮವು ಬಲವಾಗುತ್ತದೆ ಅಲ್ಲವೇ? ಈಗ ಒಬ್ಬ ವ್ಯಕ್ತಿ ದೇಹದಲ್ಲಿ ತುಂಬಾ ಬಲಹೀನನಾಗಿದ್ದಾನೆ ಎಂದುಕೊಂಡರೆ ಒಂದು 5 ನಿಮಿಷ ಕೂಡ ಅವನಿಂದ ನಡೆಯಲು ಸಾಧ್ಯವಿಲ್ಲ. ಅಷ್ಟರೊಳಗೆ ಉಸಿರಾಟ ಹೆಚ್ಚಾಗುತ್ತದೆ, ಕಾಲು ನೋಯುತ್ತದೆ, ಕೈ ನೋಯುತ್ತದೆ ಎಂದು ಕುಳಿತುಕೊಳ್ಳುತ್ತಾನೆ. ಅವನಿಂದ ಸ್ವಲ್ಪ ಬಲಶಾಲಿಯಾಗಿರುವವನು ಒಂದು 10 ನಿಮಿಷ ನಡೆಯುತ್ತಾನೆ. ಅದಕ್ಕಿಂತ ಬಲಶಾಲಿಯಾಗಿರುವವನು 20 ನಿಮಿಷ ನಡೆಯುತ್ತಾನೆ.
ಅದಕ್ಕಿಂತ ಬಲಶಾಲಿಯಾಗಿರುವವನು ಒಂದು ಗಂಟೆ ನಡೆಯುತ್ತಾನೆ. ಅದಕ್ಕಿಂತ ಬಲಶಾಲಿಯಾಗಿದ್ದರೆ ಇಡೀ ದಿನವೂ ನಡೆಯುತ್ತಾನೆ. ಅದೇ ರೀತಿ ಈ ಕಾಲಚಕ್ರದಲ್ಲಿ ಆತ್ಮವು ಬರಲು ಎಷ್ಟು ಬಲ ಇದೆ? ಕಡಿಮೆ ಬಲ ಇದ್ದರೆ ಒಂದೇ ಒಂದು ಜನ್ಮ ತೆಗೆದುಕೊಳ್ಳುತ್ತದೆ. ಆದ್ದರಿಂದ ಕೊನೆಯಲ್ಲಿ ಮಾತ್ರ ಆತ್ಮ ಬರುತ್ತದೆ. ಅಲ್ಲಿಯವರೆಗೆ ಮೇಲೆ ಇರುತ್ತದೆ. ಏಕೆಂದರೆ ಅಷ್ಟೇ ಅದಕ್ಕೆ ಶಕ್ತಿ ಇರುತ್ತದೆ. ಚಾರ್ಜ್ ಎಂದು ಕೂಡ ನೀವು ತೆಗೆದುಕೊಳ್ಳಬಹುದು ಅಲ್ಲವೇ? ಈಗ ಬ್ಯಾಟರಿ ವಾಹನ ಇದೆಯೆಂದರೆ ಅದರಲ್ಲಿ ಚಾರ್ಜ್ ಕಡಿಮೆ ಇದ್ದರೆ ಸ್ವಲ್ಪ ದೂರ ತಾನೇ ಹೋಗುತ್ತದೆ. ಈಗ ಚಾರ್ಜ್ ಹಾಕಿಕೊಳ್ಳುವುದೇ ದೇವರನ್ನು ನೆನಪಿಸಿಕೊಳ್ಳುವುದು. 5000 ವರ್ಷಗಳವರೆಗೆ ಓಡುವಷ್ಟು ಚಾರ್ಜ್ ಇರಬೇಕೆಂದರೆ ಈ ಜ್ಞಾನ ಸಿಕ್ಕಿದಾಗಿನಿಂದ ದೇವರ ನೆನಪು ಕಟ್ ಆಗದಂತೆ ನೋಡಿಕೊಳ್ಳುತ್ತಲೇ ಇರಬೇಕು. ನಾನು ಆತ್ಮ, ನನ್ನ ತಂದೆ ತಾಮ್ರದ ಬಣ್ಣದ ಬೆಳಕಿನ ಲೋಕದಲ್ಲಿ ನಕ್ಷತ್ರದಂತೆ ಇದ್ದಾರೆ. ಅವರನ್ನು ನೆನಪಿಸಿ ನೆನಪಿಸಿ ಆತ್ಮದಲ್ಲಿರುವ ಪಾಪವೆಲ್ಲ ನಾಶವಾಗಿ ನಾನು ಬಲಶಾಲಿಯಾಗುತ್ತಿದ್ದೇನೆ ಎಂಬುದು ಸದಾ ಮನಸ್ಸಿನಲ್ಲಿ ಓಡುತ್ತಲೇ ಇರಬೇಕು. ಆದರೆ ಹೊರಗಿನ ಪ್ರಪಂಚದ ಆಕರ್ಷಣೆ ಬಿಡುತ್ತದೆಯೇ? ಏಕೆಂದರೆ ಇಷ್ಟು ದಿನ ಆ ರುಚಿಗೆ ದಾಸರಾಗಿದ್ದೆವು ಅಲ್ಲವೇ? ತಕ್ಷಣ ತಕ್ಷಣ ನಿಮ್ಮ ಬುದ್ಧಿ ಅಲ್ಲಿಗೆ ಎಳೆದುಕೊಂಡು ಹೋಗುತ್ತದೆ. ಆಗ ಆತ್ಮವು ಚಾರ್ಜ್ ಆಗುವುದಿಲ್ಲ, ಏಕೆಂದರೆ ದೇವರನ್ನು ನೆನಪಿಸಿಕೊಳ್ಳುವುದಿಲ್ಲ. ಅಷ್ಟೇ ಅಲ್ಲ, ದೇವರನ್ನು ನೆನಪಿಸಿ ಏರಿಸಿದ ಶಕ್ತಿ ಇಳಿಯುತ್ತದೆ. ಹೊರಗಿನ ಪ್ರಪಂಚದ ಆಕರ್ಷಣೆಯಲ್ಲಿ ಬುದ್ಧಿ ಮರುಳಾದಾಗ ಅದರಲ್ಲಿ ಭಯಂಕರವಾದ ಆಕರ್ಷಣೆಯೇ ಕಾಮ. ಅದಕ್ಕಾಗಿಯೇ ಕಾಮವನ್ನು ಮಹಾಶತ್ರು ಎಂದು ಹೇಳುವುದು. ಈಗ ಇತರ ವ್ಯರ್ಥ ವಿಷಯಗಳನ್ನು ನೋಡಿ ಒಂದು ಗಂಟೆ ವ್ಯರ್ಥ ವಿಷಯಗಳನ್ನು ನೋಡಿದಾಗ ಎಳೆಯುವ ಶಕ್ತಿ ಕಾಮದ ವಶವಾದಾಗ ಆ ಒಂದು ಸೆಕೆಂಡ್ನಲ್ಲಿ ಇಳಿದು ಹೋಗುತ್ತದೆ. ಆಗ ಮನುಕುಲಕ್ಕೆ ಈ ಕಾಮ ಎಷ್ಟು ದೊಡ್ಡ ಶತ್ರು ಎಂದು ಅರ್ಥ ಮಾಡಿಕೊಳ್ಳಿ. ಸರಿಯಾಗಿ ಹೇಳಬೇಕೆಂದರೆ ಕಾಮವನ್ನು ಗೆಲ್ಲುವುದರಿಂದ ಇಡೀ ಜಗತ್ತನ್ನು ನಾವು ಈಗ ಗೆಲ್ಲುತ್ತಿದ್ದೇವೆ. ಸ್ವರ್ಗ ರಾಜ್ಯವನ್ನೇ. ಕಲಿಯುಗ ನಾಶವಾಗಿ ಈ ಭೂಮಿ ಸ್ವರ್ಗ ಆಗಲಿದೆ. ಆಗ 100% ಪೂರ್ಣ ಚಾರ್ಜ್ ಮಾಡಿಕೊಂಡರೆ ನೀವು ಇಲ್ಲಿಗೆ ಬಂದು ಬಿಡುತ್ತೀರಿ. ಇಲ್ಲದಿದ್ದರೆ ಸ್ವಲ್ಪ ತಡವಾಗಿ ಬರುತ್ತೀರಿ. ಆಗ ಆ ಆತ್ಮದ ಆಯಸ್ಸನ್ನು ಹೆಚ್ಚಿಸುವ ಕೆಲಸವನ್ನು ಮಾಡುವುದೇ ನಿಜವಾದ ಯೋಗ. ದೇವರನ್ನು ನೆನಪಿಸುವುದೇ ಆ ಯೋಗ. ಅದೇ ರಾಜಯೋಗ. ಅದು ನಿಮಗೆ ಸ್ವರ್ಗದಲ್ಲಿ ರಾಜಪದವಿಯನ್ನು ನೀಡುತ್ತದೆ. ಅದರಲ್ಲಿ ನಂಬರ್ 1 ಪದವಿಯೇ ಲಕ್ಷ್ಮೀ ನಾರಾಯಣರ ಪದವಿ. ಅದಕ್ಕಾಗಿಯೇ ಸ್ವರ್ಗದ ಬಾಗಿಲು ತಿರುಪಳ ಪೆರುಮಾಳ್ ದೇವಸ್ಥಾನದಲ್ಲಿ ಆಚರಿಸುತ್ತಾರೆ. ಏಕೆಂದರೆ ಸ್ವರ್ಗದ ಮೊದಲ ಮಹಾರಾಜ ಮಹಾರಾಣಿಯಾಗಿ ಲಕ್ಷ್ಮೀ ನಾರಾಯಣರು ಇದ್ದಾರೆ. ಸರಿಯಾಗಿ ಹೇಳಬೇಕೆಂದರೆ ಮೊದಲ ಲಕ್ಷ್ಮೀ ನಾರಾಯಣರನ್ನು ಆದಿನಾರಾಯಣ, ಆದಿಲಕ್ಷ್ಮಿ ಎಂದು ಹೇಳುತ್ತೇವೆ ಅಲ್ಲವೇ? ಹಾಗಾದರೆ ಆದಿ ಎಂದರೆ ನಂತರದವರು ಇರುತ್ತಾರೆ ತಾನೇ?
ಏಕೆಂದರೆ ಅವರ ಮಕ್ಕಳು ಮುಂದಿನ ನಾರಾಯಣರಾಗುತ್ತಾರೆ. ಅವರ ಮಕ್ಕಳು ಮುಂದಿನ ನಾರಾಯಣರಾಗುತ್ತಾರೆ. ಹೀಗೆ 8 ವಂಶಗಳು ಆಳ್ವಿಕೆ ನಡೆಸುತ್ತವೆ. ಆಯಸ್ಸು 150 ವರ್ಷ ಇರುತ್ತದೆ. 1250 ವರ್ಷ ಲಕ್ಷ್ಮೀ ನಾರಾಯಣರ ರಾಜ್ಯಭಾರ ನಡೆಯುತ್ತದೆ. ಆಗ ಆ 8 ನಾರಾಯಣರು ಮದುವೆಯಾಗುವ ಬೇರೆ ಬೇರೆ ಹೆಣ್ಣು ಮಕ್ಕಳನ್ನೇ ನಾವು ಭಕ್ತಿಯಲ್ಲಿ ಅಷ್ಟಲಕ್ಷ್ಮಿಯರು ಎಂದು ಹೇಳುತ್ತೇವೆ. ಅಷ್ಟ ಎಂದರೆ 8. ಆದರೆ ಅಷ್ಟನಾರಾಯಣರು ಇದ್ದರೆ ತಾನೇ ಅಷ್ಟಲಕ್ಷ್ಮಿಯರು ಇರುತ್ತಾರೆ. ನಾವು ಎಂದು ಯೋಚಿಸಲೇ ಇಲ್ಲ ನೋಡಿ. ದೇವರು ಹೇಳಿದಾಗ ಮಾತ್ರ ಅದು ನಮಗೆ ತಿಳಿಯುತ್ತದೆ. ಸರಿ, ಈಗ ಏನು ಮಾಡಬೇಕು? ದೇವರನ್ನು ನೆನಪಿಸಬೇಕು. ದೇವರು ನೀಡುವ ಜ್ಞಾನವನ್ನು ಕೇಳಬೇಕು. ಅದನ್ನು ಕುರಿತ ಚಿಂತನೆಯಲ್ಲಿ ಇರಬೇಕು. ಇದನ್ನೆಲ್ಲ ಏನು ಮಾಡಿದರೆ ಆ ಕಲಿಯುಗದ ವಿಷಯಗಳನ್ನು, ಏಕೆಂದರೆ ಮನಸ್ಸು ಏನಾದರೂ ಚಿಂತಿಸಬೇಕು, ಅದು ಅದರ ಕೆಲಸ. ಆದ್ದರಿಂದ ಅದಕ್ಕೆ ಈ ಒಳ್ಳೆಯ ವಿಷಯವನ್ನು ದೇವರು ದಿನನಿತ್ಯ ನೀಡುತ್ತಾರೆ. ಅದನ್ನು ಚಿಂತಿಸುತ್ತಲೇ ಇರಬೇಕು. ಹೊರಗಿನ ಪ್ರಪಂಚದ ವಿಷಯಗಳನ್ನು ಬಲವಂತವಾಗಿ ನೀವು ದೂರವಿಡುತ್ತಲೇ ಇರಬೇಕು. ಒಂದು ಸಮಯದ ನಂತರ ಆತ್ಮವು ಬಲಗೊಳ್ಳುತ್ತಾ ಬಲಗೊಳ್ಳುತ್ತಾ ಹೊರಗಿನ ಪ್ರಪಂಚದ ವಿಷಯಗಳನ್ನು ಹುಡುಕಲು ನಿಮ್ಮ ಬುದ್ಧಿ ಹೋಗುವುದಿಲ್ಲ. ಏಕೆಂದರೆ ಬುದ್ಧಿ ಹೊರಗೆ ಹೋಗುತ್ತಿದೆ ಎಂದರೆ ಆತ್ಮವು ದುರ್ಬಲವಾಗಿದೆ ಎಂದು ಅರ್ಥ. ಆದ್ದರಿಂದ ದೇವರನ್ನು ನೆನಪಿಸಿ ನೆನಪಿಸಿ ನಾವು ಆತ್ಮವನ್ನು ಬಲಪಡಿಸುವುದೇ ರಾಜಯೋಗ. ಇದೇ ನಿಜವಾದ ಯೋಗ. ಉಳಿದೆಲ್ಲವೂ ದೇಹದ ಆಯಸ್ಸನ್ನು ಹೆಚ್ಚಿಸುವ ವ್ಯಾಯಾಮಗಳು. ಆದರೆ ಆತ್ಮದ ಆಯಸ್ಸನ್ನು ಹೆಚ್ಚಿಸುವುದು ಅದು ಯೋಗ. ಯೋಗ ಎಂದರೆ ದೇವರೊಂದಿಗೆ ಬುದ್ಧಿಯನ್ನು ಜೋಡಿಸುವುದು ಎಂದು ಅರ್ಥ. ಆದ್ದರಿಂದ ದೇವರ ಬಗ್ಗೆ ತಿಳಿದಿಲ್ಲದ ಕಾರಣ ಅವರು ಉಸಿರಾಟದ ಮೇಲೆ ಗಮನ ಇಡುತ್ತಾರೆ, ಚಕ್ರಗಳ ಮೇಲೆ ಗಮನ ಇಡುತ್ತಾರೆ ಅಥವಾ ಮಂತ್ರವನ್ನು ಜಪಿಸುತ್ತಾರೆ. ಈ ರೀತಿ ಕೈ ಕಾಲುಗಳನ್ನು ಮಡಚಿ ಏನೇನೋ ಮಾಡುತ್ತಿರುತ್ತಾರೆ. ಅದೆಲ್ಲವೂ ಬಹುಶಃ ದೇಹಕ್ಕೆ ಸಹಾಯ ಮಾಡಬಹುದು. ಅದು ಕೂಡ ನಮಗೆ ಖಚಿತವಾಗಿ ಹೇಳಲು ಸಾಧ್ಯವಿಲ್ಲ. ಆದರೆ ಆತ್ಮದ ಆಯಸ್ಸನ್ನು ದೇವರ ನೆನಪಿನಿಂದ ಮಾತ್ರ ಹೆಚ್ಚಿಸಲು ಸಾಧ್ಯ. ಅದಕ್ಕಾಗಿ ನೀವು ಆತ್ಮ ಎಂದು ಬಂದು ಶಿವ ಪರಮಾತ್ಮನನ್ನು ತಾಮ್ರದ ಬಣ್ಣದ ಬೆಳಕಿನ ಲೋಕದಲ್ಲಿ ನಕ್ಷತ್ರದಂತೆ ನೆನಪಿಸುತ್ತಲೇ ಇರಬೇಕು. ದೇವರು ನೀಡುವ ಜ್ಞಾನವನ್ನು ಮುರಳಿ ಎಂದು ಹೇಳುತ್ತೇವೆ. ಎಲ್ಲ ಬ್ರಹ್ಮಕುಮಾರಿಯರ ರಾಜಯೋಗ ಧ್ಯಾನ ಕೇಂದ್ರಗಳಲ್ಲಿ ಸಂಪೂರ್ಣವಾಗಿ ಉಚಿತವಾಗಿ ಸಿಗುತ್ತದೆ. ವೆಬ್ಸೈಟ್ಗಳಲ್ಲಿ ಇದೆ. ಅದರ ಲಿಂಕ್ ಅನ್ನು ಈ ವಿಡಿಯೋ ಕೆಳಗಿನ ವಿವರಣೆಯಲ್ಲಿ ನೀಡುತ್ತೇವೆ. ಅಗತ್ಯವಾಗಿ ನೋಡಿ, ಪ್ರಯೋಜನ ಪಡೆಯಿರಿ. ದಿನನಿತ್ಯ ಆ ಮುರಳಿಯನ್ನು ಕೇಳಬೇಕು. ಕೇಳಿದ್ದನ್ನು ಅರ್ಧ ಗಂಟೆಗೆ ಒಮ್ಮೆ ಮುಖ್ಯವಾದ ಅಂಶಗಳನ್ನು ಮನಸ್ಸಿನಲ್ಲಿ ಮೆಲುಕು ಹಾಕುತ್ತಲೇ ಇರಬೇಕು. ಆಗಲೇ ಅದು ನಿಮ್ಮ ಗುಣವನ್ನು ಬದಲಾಯಿಸುವುದಾಗಿರುತ್ತದೆ. ಸ್ವರ್ಗದಲ್ಲಿ ಹೇಗೆ ದೈವಿಕ ಗುಣಗಳಿಂದ ತುಂಬಿದವರಾಗಿದ್ದಿರೋ ಅದೇ ರೀತಿ ನಿಮ್ಮ ಗುಣವನ್ನು ಬದಲಾಯಿಸುವುದಾಗಿರುತ್ತದೆ. ಏಕೆಂದರೆ ದಿನನಿತ್ಯ ದೇವರು ಮುರಳಿಯನ್ನು ಹೇಳುತ್ತಾರೆ. ಈಗ ಆ ಸಹೋದರಿ ಕೇಳಿದ ಇನ್ನೊಂದು ಪ್ರಶ್ನೆ, ನಡೆದಿದ್ದೇ ನಡೆಯುತ್ತದೆ ಎಂದು ಹೇಳುತ್ತೀರಾ? ಹಾಗಾದರೆ ಇದರ ಮೊದಲು ಸ್ವರ್ಗಕ್ಕೆ ಹೋದವರು ತಾನೇ ಹೋಗುತ್ತಾರೆ ಎಂದು ಬುದ್ಧಿವಂತಿಕೆಯಿಂದ ಕಂಡುಹಿಡಿದಿದ್ದಾರೆ. ಅದು ನಿಜ.
ಆದರೆ ಒಂದು ವಿಷಯ ಅರ್ಥ ಮಾಡಿಕೊಳ್ಳಬೇಕು. ಆ ಸ್ವರ್ಗಕ್ಕೆ ಹೋಗುವವರಿಗೆ ಮಾತ್ರ ಈ ಜ್ಞಾನ ಅರ್ಥವಾಗುತ್ತದೆ. ಆಗ ಅವರಿಗೆ ಅರ್ಥವಾಗುತ್ತಿದೆ ಎಂದರೆ ಹೋಗುತ್ತಾರೆ. ಆದರೆ ಪ್ರಯತ್ನ ಮಾಡಿದರೂ ಮಾಡದಿದ್ದರೂ ಹೋಗುತ್ತಾರೆ ತಾನೇ ಎಂದು ಹೇಳುತ್ತಾರೆ. ಪ್ರಯತ್ನ ಮಾಡಿದವರು ಮಾತ್ರ ಹೋಗುತ್ತಾರೆ. ಈಗ ಚಿಕ್ಕ ವಯಸ್ಸಿನಲ್ಲಿ ಜ್ಯೋತಿಷ್ಯ ನೋಡುತ್ತಾರೆ, ಮಗ ಡಾಕ್ಟರ್ ಆಗುತ್ತಾನೆ ಎಂದು. ಸರಿ, ಜ್ಯೋತಿಷ್ಯದಲ್ಲಿ ತಾನೇ ಇದೆ ಡಾಕ್ಟರ್. ಆಮೇಲೆ ಏಕೆ ಓದಿಸಬೇಕು ಎಂಬಂತಿದೆ ಆ ಸಹೋದರಿ ಕೇಳುವ ಪ್ರಶ್ನೆ ಅಲ್ಲವೇ? ಹಾಗೆ ಹಿಂದಿನ ಕಲ್ಪದಲ್ಲಿ ಯಾರು ಪ್ರಯತ್ನ ಮಾಡಿದ್ದರೋ ಅವರು ಆದರು. ಅವರು ಈಗಲೂ ಪ್ರಯತ್ನ ಮಾಡುತ್ತಾರೆ, ಮತ್ತೆ ಹಾಗೆ ಆಗುತ್ತಾರೆ. ಆದ್ದರಿಂದ ಈ ನಡೆದಿದ್ದೇ ನಡೆಯುತ್ತದೆ ಎಂಬುದನ್ನು ನೀವು ಪ್ರಯತ್ನ ಮಾಡದೇ ಇರುವುದಕ್ಕೆ ಬಳಸಿಕೊಳ್ಳುವುದು ಸರಿಯಲ್ಲ. ಈ ಜ್ಞಾನ ನಿಮಗೆ ದುಃಖ ನೀಡುತ್ತಾರೆ, ದ್ರೋಹ ಮಾಡುತ್ತಾರೆ ಅಲ್ಲವೇ? ಪಾಪ, ಈ ನಾಟಕದಲ್ಲಿ ಏನನ್ನು ದಾಖಲಿಸಲಾಗಿದೆಯೋ ಅದನ್ನೇ ಅವರು ಮಾಡುತ್ತಿದ್ದಾರೆ ಎಂದು ಅವರನ್ನು ಕ್ಷಮಿಸುವುದಕ್ಕಾಗಿ. ನೀವು ಯಾವುದೇ ಕಾರ್ಯವನ್ನು ಪ್ರಯತ್ನವನ್ನು ಮಾಡದೇ ಇರುವುದಕ್ಕಾಗಿ ಅಲ್ಲ ಎಂಬುದನ್ನು ಅರ್ಥಮಾಡಿಕೊಳ್ಳಬೇಕು. ಓಂ ಶಾಂತಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.